ಉಡುಪಿಯ ಕರಂಬಳ್ಳಿಯ ನಿವಾಸಿ ಮೊಹಮ್ಮದ್ ಅಕ್ರಮ ಇತ್ತೀಚೆಗೆ ಜೀನಾ ಎಂಬ ಯುವತಿಯನ್ನ ಅಪಹರಿಸಿದ್ದು, ಬೆದರಿಕೆಯೊಡ್ಡಿ ಬಲವಂತವಾಗಿ ಮದುವೆಯಾಗಲು ಯತ್ನಿಸಿದ್ದಾನೆ. ಇದೊಂದು ವ್ಯವಸ್ಥಿತ ಲವ್ ಜಿಹಾದ್ ಷಡ್ಯಂತ್ರವಾಗಿದೆ. ಅಕ್ರಮ್ಗೆ ಪಿಎಫ್ಐ ನಂಟಿದ್ದು, ಈ ಕುರಿತು ಕೇಂದ್ರ ಸರ್ಕಾರ ಎನ್ಐಎ ತನಿಖೆ ನಡೆಸಬೇಕೆಂದು ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಗೋರಕ್ಷ ಪ್ರಮುಖ ಸುನಿಲ್ ಕೆಆರ್ ಆಗ್ರಹಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯುವತಿಯು 9ನೇ ತರಗತಿಯಲ್ಲಿ ಇದ್ದಾಗಲೇ ಅಕ್ರಮ್ ಇನ್ಸ್ಟಾಗ್ರಾಂನಲ್ಲಿ ಪರಿಚಯ ಮಾಡಿಕೊಂಡು ಆಕೆಯನ್ನ ಲವ್ ಜಿಹಾದ್ ಬಲೆಗೆ ಬೀಳಿಸಿಕೊಂಡು ಅಶ್ಲೀಲ ಫೋಟೋಗಳನ್ನು ಚಿತ್ರಿಸಿ ಬೆದರಿಸಿದ್ನು. ಆಗ ಫೋಕ್ಸೋ ಪ್ರಕರಣ ದಾಖಲಾಗಿತ್ತು. ಇದಾದ ಬಳಿಕ ನಿರಂತರವಾಗಿ ಆಕೆಯನ್ನ ಹಿಂಬಾಲಿಸಿ ಅಪಹರಿಸಿಕೊಂಡು ಹೋಗಿದ್ದಾನೆ ಎಂದು ಅವರು ಆರೋಪಿಸಿದರು. ಅಕ್ರಮ್ ಎಂಬಾತನು ಡ್ರಗ್ಸ್ ಜಾಲದಲ್ಲಿ ಸಕ್ರಿಯವಾಗಿರುವ ಗರುಡ ಗ್ಯಾಂಗಿನ ಸದಸ್ಯ ಎಂದು ಸಂತ್ರಸ್ತೆಯ ಪೋಷಕರು ತಿಳಿಸಿದ್ದಾರೆ. ಪೊಲೀಸ್ ಇಲಾಖೆ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಪೋಷಕರ ಮಡಿಲಿಗೆ ಮಗಳನ್ನ ಸೇರಿಸಿ ನ್ಯಾಯ ದೊರಕಿಸಿಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಅಕ್ರಮ್ನನ್ನ ಕೂಡಲೇ ಬಂಧಿಸಿ ಆತನ ಹಿಂದಿರುವ ಜಾಲವನ್ನ ತನಿಖೆ ನಡೆಸಬೇಕು. ರಾಜ್ಯ ಗೃಹ ಸಚಿವರು ಹಾಗೂ ಕೇಂದ್ರ ಗೃಹ ಸಚಿವರಿಗೆ ಮನವಿಯನ್ನು ನೀಡಿ ಎನ್ಐಎಗೆ ಪ್ರಕರಣವನ್ನು ನೀಡುವಂತೆ ತಿಳಿಸಲಿದ್ದೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ದಿನೇಶ್ ಮೆಂಡನ್, ವಿಭಾಗದ ಪ್ರಚಾರ ಪ್ರಮುಖ ಪ್ರದೀಪ್ ಸರಿಪಲ್ಲ, ಜಿಲ್ಲಾ ಸಂಯೋಜಕ ಮನೋಜ್ ಮಲ್ಪೆ ಉಪಸ್ಥಿತರಿದ್ದರು.
ಉಡುಪಿಯಲ್ಲಿ ಒಂದು ಘಟನೆ ನಡೆದಿದೆ. ಉಡುಪಿಯ ಮಲ್ಪೆಯಲ್ಲಿರುವಂತಹ ಕೊಡವೂರಿನ ಜೀನಾ ಎಂಬಾಕೆಯನ್ನ ಒಬ್ಬ ಜಿಹಾದಿ ಅಪಹರಿಸಿ ಅವಳನ್ನ ಎಲ್ಲೋ ಬಚ್ಚಿಟ್ಟುಕೊಂಡಿದ್ದಾನೆ ಮತ್ತು ಅದರ ಪತ್ತೆ ಇನ್ನೂ ಕೂಡ ಆಗಲಿಲ್ಲ. ನಮಗೆಲ್ಲ ಗೊತ್ತಿದ್ದ ಹಾಗೆ ಈ ಬಗ್ಗೆ ಸಂತ್ರಸ್ತೆಯ ತಂದೆ ತಾಯಿ ಮತ್ತು ಮನೆಯವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಒಂದಷ್ಟು ವಿವರಗಳನ್ನು ತಿಳಿಸಿದ್ದಾರೆ. ಏನ್ ಹೇಳಿದ್ರೆ ಅಂತ ಹೇಳಿದ್ರೆ, ಆ ಹುಡುಗಿಯನ್ನ ಸುಮಾರು 9ನೇ ಕ್ಲಾಸಿನಲ್ಲಿ ಅವಳನ್ನ ಬಲಾತ್ಕಾರವಾಗಿ ಅವಳನ್ನ ಎಲ್ಲೋ ಕರ್ಕೊಂಡು ಹೋಗಿ, ಲಾಡ್ಜ್ಗಳಿಗೆ ಕರ್ಕೊಂಡು ಹೋಗಿ ಅವಳ ಬತ್ತಲೆ ಇರುವಂತಹ ಅಥವಾ ಯಾವುದೋ ಫೋಟೋಗಳನ್ನು ತೆಗೆದು ಅದನ್ನು ಹಿಡಿದುಕೊಂಡು ಬೆದರಿಸಿ ಅವಳನ್ನ ಬೆದರಿಸುವಂತಹ ಕೃತ್ಯಗಳನ್ನು ಮಾಡಿದ್ದಾರೆ. ಆವಾಗ ಅವಳ ಯಾರ ಮನೆಯವರಿದ್ದಾರೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಗ ಫೋಕ್ಸೋ ಎನ್ನುವಂತಹ ಕೇಸ್ ಕೂಡ ದಾಖಲಾಗಿದೆ ಅವರ ಮೇಲೆ. ಅವರು ಬಂಧನದಲ್ಲಿ ಕೂಡ ಇಲ್ಲ. 9ನೇ ಕ್ಲಾಸ್ನಲ್ಲಿ ಅಂದ್ರೆ ಇಲ್ಲಿ ಸಾಧಾರಣ 2006ನೇ ಇಸ್ವಿ ಅಂತ ಹೇಳಬಹುದು. 9 ವರ್ಷದ ನಂತರ ಮತ್ತೆ ಅವಳನ್ನು ಅಪಹರಿಸುವಂತ ಕೆಲಸಗಳು ಆಗಿದೆ. ಅಂದ್ರೆ ವ್ಯವಸ್ಥಿತವಾಗಿ ಆ ಯಾರು ಕರಂಬಳ್ಳಿಯ ಮೊಹಮ್ಮದ್ ಅಕ್ರಮ್ ಎನ್ನುವಂತ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಬಹಳ ವ್ಯವಸ್ಥಿತವಾಗಿ ಅವಳನ್ನ ಮತ್ತೆ ಟ್ರ್ಯಾಪ್ ಮಾಡಿ, ಮತ್ತೆ ಅವಳಿಗೆ ಬೆದರಿಸಿ, ಮತ್ತೆ ಇಡೀ ಅವಳ ಕುಟುಂಬವನ್ನ ಬೆದರಿಸುವಂತ ತಂತ್ರಗಳನ್ನು ಮಾಡಿ ವ್ಯವಸ್ಥಿತವಾಗಿ ಮತ್ತೆ ಅಪಹರಿಸಿಕೊಂಡು ಹೋಗುವಂತ ಕೃತ್ಯವನ್ನು ಮಾಡಿದ್ದಾರೆ. ಇವತ್ತು ವಿಶ್ವ ಹಿಂದೂ ಪರಿಷತ್ತು ನಿರಂತರವಾಗಿ ಸಮಾಜದಲ್ಲಿ ಜಾಗೃತಿ ಕೆಲಸವನ್ನು ಮಾಡ್ತಾ ಬಂದಿದೆ.